ಹುಡುಗಿ ಕಡೆದಾರ ಹಚ್ಚಿದ್ರಣ ಶರ್ವಕ್ಕ ಮನೆ ನೋಡಕ್ ಬರ್ತೇವೆ ಅಂತೇಳಿ. ಮೊದಲೇ ಅವರೇನೋ ಒಂದು ನಾಲ್ಕೈದು ಸತಿ ಹೆಚ್ಚಾರವ, ನಾವಂತೂ ಫೋನೇ ಎತ್ತಿಲ್ಲ ಅದನ್ನು. ಆ ಬೀರಪ್ಪನದ ಹೇಳ್ಬಿಟ್ಟು ಅವ್ರಿಗೆ ಹೇಳ್ಬಿಡಪ್ಪ ಅಂತ ಹೇಳಿ. ಸಿದ್ದಪ್ಪನಾರ ಹುಡುಗಿ ಹೆಂಗಿದ್ಲು ರೀಕಿ?
ಗೋ ಮಾರಯ್ಯ ಮನೆಗೆ ಬಂದು ನಮ್ಮ ಪ್ರಣೀತ್ ಬೈಯಾಕತ್ ಬಿಟ್ಟ, ನಿಮ್ಗೆ ಎಂಥ ಹುಡುಗಿನೂ ಸಿಗ್ಲಿಲ್ಲ, ನನಗೆ ಎಂಥ ಹುಡುಗಿ ತೋರ್ಸಿದ್ರು ನೀವು ಅಂತೆ ನನ್ ಕೂಡ ಹುಯ್ ಏನು ಜಗಳ ಮಾಡಿ ಅನ್ನೋದು. ಅಲ್ಲ, ನಾವೇನು ನೋಡಿರ್ತೇನೋ ಮುಂದಿರ್ತ ಹುಡುಗಿ ಹೆಂಗೈತಿ ಇಲ್ಲ ಅಂತೇಳಿ. ಅಲ್ಲಿ ಅವ್ರು ಕರ್ಕೊಂಡು ಹೋದ್ಮ್ಯಾಗ ನೋಡಿದ್ಮ್ಯಾಗ ಗೊತ್ತಾಕತಿ ಹುಡುಗಿ ಹೆಂಗೈತಿ ಅನ್ನೋದು. ಅಣ್ಣಗರ ಅಂಥ ಹುಡುಗಿ ತೋರ್ಸಿರಿ, ನನಗರ ಇಂಥ ಹುಚ್ಚ ಬ್ಯಾಂಗ್ರಿ ಕಟ್ಬೇಕಂತ ಮಾಡ್ರನ ಅಂತ ಹೇಳಿ ಬೈಯಾಕತ್ ಬಿಟ್ಟಾನ.
ಅಲ್ರಿ ಅಣ್ಣಾರ, ಅವಾಗ ಬೀರಪ್ಪಣ್ಣ ಗೊತ್ತಾಕೋದಿಲ್ಲನ್ರಿ ನಿಮ್ಮ ಮನೆಗೆ ಎಂಥ ಹುಡುಗಿ ತೋರಿಸ್ಬೇಕು, ಹುಡುಗರು ಹೆಂಗೆ ಅದಾವು ಅಂತೇಳಿ. ಹೋಗಿ ಹೋಗಿ ಇಂಥ ಹುಡುಗಿ ತೋರಿಸಿದ್ರೆ ಸುಮ್ಮನೆ ಆಗಿರ್ ನೀವು ನೀವು ಅಂತೇಳಿ ಮತ್ತೆ ಯಾರಾಗಿರ್ ಜಗಳನ ಮಾಡ್ತೀರ ಅವ್ನ ಜೋಡಿ. ಇದೇನ ಅಂತಾರಲ್ರಿ ಅಣ್ಣ, ಹುಚ್ಚಿನ ಮದುವೆಯಲ್ಲಿ ಉಂಡಾನ ಜಾನ ಅಂತ ಹೇಳಿ ಕಾಸು ನಿಮಗೆ ಎಂತಾದ್ರ ಹುಡುಗಿ ತೋರಿಸಿ ತಾ ಕಮಿಷನ್ ಹೊಡ್ಯಾವ. ಇವ ನನಗರ ಹುಡುಗಿ ನೋಡಿ ಬಂದಾನಿ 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 ಮನ್ಸಿಗೆ ಸಮಾಧಾನ ಆಗ್ಲಿಲ್ಲ ನೋಡ್ಲಿ. ಯಾಕನ ಏನೈತಿ, ನಾವೇನು ಮಾಡ್ಕೊಂಡಿರ್ಬಿಡು, ಬರೀ ಹುಡುಗಿ ನೋಡಕ್ ಹೋಗೇವಿ, ಅಷ್ಟಕ್ಕೆ ಒಂಥರ ಮನ್ಸಿಗೆ ಬೇಜಾರು ಬೇಜಾರು ಆಗಕತ್ಬಿಟ್ಟತ್ ನೋಡ್ಲಿ. ಯಾಕೆ ಬೇಜಾರು ಮಾಡ್ಕೋತಿ ಬಿಡ ಶರವಕ್ಕ, ಏನು ಕೊಟ್ಟಿಲ್ಲ ಏನು ತಗೊಂಡಿಲ್ಲ, ಹಂಗ ನೋಡಕ್ ಹೋಗಿದ್ವಿ. ಫೋನ್ ಹಚ್ಚಿರ ನಮ್ಮ ಮನ್ಸಿಗಿಲ್ಲ ಹುಡುಗಿ, ನಮ್ಮ ಹುಡುಗ ಯಾಕೆ ಒಲ್ಲೆಣಕತ್ತಾನ ಅಂತ ಹೇಳ್ಬಿಡು. ಹುಡುಗಿಗೆ ಏನೋ ಒಂದು ಸ್ವಲ್ಪ ಮೆಂಟಲ್ ಶಕ ಇರ್ಬೇಕಕ್ಕ, ಅದಕ್ಕೆ ಅದಕ್ಕೆ ನೋಡಿದಿಲ್ಲ ಒಮ್ಮೆ ಮಿಕ್ಲಿ ಒಮ್ಮೆ ಮಿಕ್ಲಿ ಹೆಂಗೆ ಮಾಡ್ತೈತೆ ಅದು. ಮೆಂಟಲ್ ಇರಲಿ ಏನು ರೀ ಇರುವಲ್ಲ ಬಿಡ ಇವತ್ತ. ಅಕ್ಕುರ ಆಸ್ತಿ ಎಷ್ಟಿದ್ರ ತೊಗೊಂಡು ಏನು ಮಾಡೋದು ಶರವಕ್ಕ, ಬಂಗಾರ ಅಂತ ಮಗ ಅದಾನ, ಬೇರೆ ಕಡೆ ಎಲ್ಲ ನೋಡಿದ್ರೆ ಹಾಕ್ಬಿಡು. ಮೊದ್ಲ ಈ ಹುಡುಗಿ ಹೇಳ್ತಿಲ್ ಬಿಡ, ಬೆಳಗಾವಿ ಹಿಂತಿಲ್ ಒಂದು ಐತಿ ಹುಡುಗಿ ಚಂದ ಭಾಳ ಐತಿ ಅಂತ ಹೇಳಿದ್ರೆ, ಆದ್ರೆ ಅವರು ಬಡವ್ರು ಅದಾರಂತ ಹುಡುಗಿ ಈ ಕಡೆದಾರ ಅಂತಂದ್ರೆ ನಾ ಏನಂದೆ, ಬಡವರು ಶ್ರೀಮಂತರು ನಮಗೆ ಮುಖ್ಯ ಅಲ್ಪ, ಹುಡುಗಿ ಚಂದ ಇದ್ರ ಒಂದು ಸಾಕು ಅಂತ ಹೇಳಿದ್ದೆ ನಾನು. ಆಮ್ಯಾಗ ಮತ್ತಿಲ್ಲ ಇಲ್ಲ ಧಾರವಾಡ ಅಂತೇಳಿ ಒಂದು ಐತಿ ಅಂತ ಹೇಳಿ ನಾವು ಹಂಗಿದ್ರೆ ಬೆಳಗಾವಿ ಸ್ವಲ್ಪ ದೂರ ಆಕತ್ವ, ಇಲ್ಲ ಧಾರವಾಡ ಕಡೆ ಇದ್ದಿದ್ದು ನೋಡ್ಕೊಂಡ್ ಬರೋಣ ಮೊದಲ, ಆಮ್ಯಾಗ ಇದು ಮನ್ಸಿಗೆ ಬರಲಿಲ್ಲ ಅಂದ್ರೆ ಇಲ್ಲಿ ಬೆಳಗಾವಿ ಅಂತೇಳಿ ಇದ್ದಲ್ಲಿ ಹೋಗೋಣ ಅಂತಂದೆ ನಾನು. ಮತ್ತೆ ಇವ್ರು ನಮ್ಮ ಹುಡುಗ ಏನಂತ, ಹೌದು ನೋಡ್ಬೇನಿ ಹೇಳೋದು ಕರೆಕ್ಟಾಗಿ, ಮೊದಲು ಇಲ್ಲೇ ಧಾರವಾಡ ಕಡೆ ನೋಡೋಣ ಅಂದಿದ್ದ. ಮತ್ತೇನು ಮಾಡೋದಿನ ಅಲ್ಲಿ ಬೆಳಗಾವಿಗೆ ಹೋಗೋದಕ್ಕತ್ತೀನಿ. ಹುಡುಗಿಕಿನ ಅಂತ ಹೇಳಿದ್ರಲ್ಲಿ ನನಗರ ನೋಡಿ ಇಷ್ಟು ಶಾಕ್ ಆತ್ ಹುಡುಗಿನ. ನಾನು ಹುಡುಗಿ ಹಂಗೆ ಇದ್ದಿದ್ದು ನೋಡಿ ರೆಡಿ ಆಗಿಲ್ಲ ಏನಿಲ್ಲ, ಅಂದ್ರೆ ಚಂದ ಸೀರೆ ಗಿರಿ ಉಡಿಸಿ ಅದು ರೆಡಿಯಾರ ಮಾಡ್ಬೇಕ ಹುಡುಗಿ ನೋಡಾಕರ ಚಂದ ಕಾಣುವಂಗ. ಅವ್ರವ್ವ ನೋಡಿದಿಲ್ಲೇಕ ಯಾವ ಗಡ್ಡಿ ಮನ್ಯಾಗ ಕುಸ್ತಿ ಒಗ್ಯಾಕತ್ತಾಕಿ ಕುಸ್ತಿ ಒಗಿ ಬಿಟ್ಕೊಟ್ಟು ಕಿತ್ತೋಡಿ ಬಂದಾಳ ಅನ್ನೋರಂಗ ಅವ್ರವ್ ಕಾಣಕತ್ತಾಳ. ಅವ್ವ ನನಗಲ್ಲಿ ನೆನಪು ಮಾಡ್ಕೊಂಡು ನಕ್ಕು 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 ಯಾಕ ಹೊಟ್ಟು ನೂದ್ ಹೋದ್ ನೋಡುವ ಇವ ರಾತ್ರಿ ಎಲ್ಲ. ತೆಗ್ಗಿನ ಬಿಡ್ಲಿ ಮನೆಗೆ ಬಂದು ಮತ್ತೆ ಶರವಕ್ಕ ನೆನಪು ಮಾಡ್ಕೊಂಡು ಬೇಜಾರು ಅನ್ಸ್ತ ಅಪ್ಪನ ನೋಡಿ ಶರವಕ್ಕ ನೋಡಿ ಹೋಗಿ ಹೋಗಿ ಇಂಥ ಇದನ್ನ ತೋರ್ಸ್ಬೇಕಮ್ಮಂತ ನಾವ ಬೀರಪ್ಪನಗರ ಬುದ್ಧಿ ಐತೇನಿಲ್ಲ ನೋ ಅಲ್ಲ ಗೊತ್ತರಾಕತ್ತೇನಿಲ್ಲ ಅವ್ನು ಹೆಂಗೆ ಏನ್ತಾನ ಅನ್ನೋದು. ಹೋಗಿ ಹೋಗಿ ಇಂಥ ಮಂತಾನ ತೋರ್ಸೈತಲ್ಲೇ ವಾದಂತಿ. ಮತ್ತು ಫಸ್ಟ್ಗೆ ತೋರ್ಸಿ ಚಲೋ ಐತಲ್ಲ ಯಾಕ ಮಂತಾನ, ಮತ್ತು ಅದಕ್ಕೆ ಅವ್ರು ಸುಮ್ಮನೆ ಆಗ್ಯಾರ. ಏ ಶರವಕ್ಕ ಒಂದಿಟ್ಟು ಹುಷಾರಾಗ್ಬೇಕು ನೀವು, ತೋರ್ಸು ಹಂಗೆ ಮಾಡ್ತಾವೆ, ಅಲ್ಲಿ ಹಂಗೈತಿ ಹುಡುಗಿ ಇಲ್ಲಿ ಹಿಂಗೈತಿ ಅಂತೇಳಿ ಮಸ್ತ್ ಐತಿ ಹುಡುಗಿ ಮಸ್ತ್ ಐತಿ ಹುಡುಗಿ ಅಂತಾರ. ಅಲ್ಲಿ ಹೋಗಿ ನೋಡ್ತಿ ಈ ಫೋಟೋದಾಗಿರೋ ಹುಡುಗಿನ ಒಂಥರ ಇರುತ್ತೆ, ಮತ್ತು ಅಲ್ಲಿ ಹೋಗಿ ನೋಡೋ ಹುಡುಗಿನ ಒಂಥರ ಇರುತ್ತೆ. ಹುಡುಗಿ ಸೆಟ್ ಆಗೋ ಮಟ್ಟ ಹಿಂಗೆ ಬಿಡ್ಲಿ, ಮತ್ತು ಅಲ್ಲಿ ಹೋಗಿ ನೋಡಿದೆ ಆ ಹುಡುಗಿ ಮನ್ಸಿಗೆ ಬರಲಿಲ್ಲ, ಇಲ್ಲಿ ಹೋಗಿ ನೋಡಿದೆ ಈ ಹುಡುಗಿ ಮನ್ಸಿಗೆ ಬರಲಿಲ್ಲ ಅಂತೇಳಿ ಹಂಗೆ ನೋಡಿದ್ದೆ ನೋಡಿದ್ದೆ. ನಮ್ಮ ಪ್ರೀತಮ್ಮನ ಹಣೆ ಬರ್ ಚಲೋ ಐತಿ ನೋಡಕ್ಕ, ಒಣ್ಣೆ ಹುಡುಗಿನ ಸೆಟ್ ಆಗ್ಬಿಡ್ತು ನೋಡೋದು ಹೆಂಗೆ ಹಣೆ ಬರೋಣ ಹಂಗಲ್ಲೇ. ಮತ್ತದ ಸ್ಟಾರ್ಟಿಂಗ್ ಒಬ್ಬರ ಹಣೆ ಬರದ ಹಂಗೆ ಇರತ್ತೆ, ನೋಡಿದ ಹುಡುಗಿನ ಫಿಕ್ಸ್ ಆಗ್ಬಿಡತ್ತ. ಬೇಕಾದಷ್ಟು ನೀವು ಆ ಹುಡುಗಿ ನೋಡಿ ಬೇಕಾದಲ್ಲಿ ನೋಡಿ ಬಂದ್ರು ಅದ ಹುಡುಗಿನ ಸೆಟ್ ಆಗೋಂಗಿರತ್ತಿ. ಆದ್ರೆ ಒಬ್ಬೊಬ್ರು ಎಷ್ಟು ಹುಡುಗಿಯರು ನೋಡಿದ್ರು ಒಟ್ಟು ಮನ್ಸಿಗೆ ಬರ್ತಿರೋದಿಲ್ಲ. ಹಂಗೆ ನೋಡು ಮಟ್ಟ ಹಂಗೆ ನೋಡಿದ್ದೆ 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 ನೋಡಿದ್ದೆ.
ಶರೋಕ್ ಗೊತ್ತೈತಿಲ್ಲ ಇವ ನಿನಗ ಈಕಿ ಸುದ್ದಿ? ಯಾರ ಸುದ್ದಿಲೇ? ನಾವು ಆ ಕಡೆ ಹೆಣ್ಣು ನೋಡಕ್ ಹೋಗಿವಿ. ಯಾಕೆ ಪಾಪ ಪಂಕಜ ಅದ ಅಲ್ಲ ಇವ, ಪಾಪ ಅದ್ರ ಗಂಡ ಬಾಡೆ ಅವ್ರ ಬಾಡೆ ಕುಡ್ದ ಕಾಸ ಅದ್ರ ಸೊಂಟ ಮುರ್ದಾನಂತ ನೋಡ ಪಾಪ. ಅಯ್ಯದ್ರ ಹಾರಿಗಿಡಲಿ ಅದಕ್ಕೇನು ಬಂದಿತ್ತಂತ ಹೋಗುವ ಅಂತ ಅದು ಪಾಪ ಹಂಗ ಮಾಡ್ಬೇಕಾ? ನೀನು ಭಾಳ ಪೆಟ್ಟತಂತನ್ಲೇ ಹೋಗಿದ್ದೆ ನೋಡಾಕ? ಇಲ್ಲ ಇವ, ನಾ ಎಲ್ಲಿ ಹೋಗ್ಲಿ ನೋಡಾಕ. ಆಕಿ ಭಾರತಿ ಏನಂತಿದ್ಲು, ಅವ್ರ ಮನೆಗೆ ಏನೋ ಹೋಗಿದ್ಲಂತ, ಎದಕ್ಕೆ ಹೋಗಿದ್ಲ ಏನೈತಿ ಈಕಿನ ಹಿಂಗೆ ಯಾಕ ಪಂಕಜ ಅಕ್ಕಂದ ಗಂಡ ಕುಡೋದು ಬಂದ ಕಾಸು ಹೊಡೆದತಂತ ಸೊಂಟನ ಮುರತ್ ನೋಡೇವ ಅಂತಂದ್ಲ. ಜೀವ ಮರ ಮರ ಅಂತ ಕೇಳಿ ಕುಡುಕ್ರ ಅಳವಾಗ್ಲಿವ ಇವ ಪಾಪ. ನೋಡಿ ಅದು ಹುಡುಗಿಗೆ ಏನಕ್ಕೇನ್ರ ಆದ್ರೆ ಮೊದ್ಲು ದುಡ್ಡು ತಂದು ಕುಡ್ದು ಅಟ್ರಾಗನೈತೆ. ಅದು ಅವ್ರದ್ದೊಂದಿನ ಇವ್ರದ್ದೊಂದಿನ ಹೊಲಕ್ಕೆ ಹೋಗಿ ಕಾಸು ಹೆಂಗೋ ತಮ್ಮ ಜೀವನ ತಾವು ಮಾಡ್ಕೊತಿರ್ತಾವ ಅಂತದ್ರ ಕುತ್ಕೊಂಡು ಹಿಂಗೆ ಬಂದು ಅಲ್ರಲ್ಲೇ ಹೋಗಿ ನೋಡ್ರೆ ಬರೋಣ್ರನ್ನ. ಸಂಜೆ ಮುಂದೆ ಹೋಗೋಣ ತಗೋರೇಕ, ಹೋಗಿ ನೋಡ್ಕೊಂಬಂದ್ರಾತ. ಸಂಜೆ ಮುಂದೆ ಕರೆಂಟ್ ಅದು ಇರ್ತಾವಿಲ್ಲ ಬಿಡ್ಲಿಪ್ಪ, ಅವ್ರ ಮನೆ ಒಂದು ಕಡೆ ಕತಿ ಹೋಗಿ ಬರೋಣ ಬಾ. ಈಗ ಈಗರ ಏನು ಮಾಡ್ತಿದ್ದಿ? ಪರವಾ ನಿನ್ ಕೆಲಸ ಆಗಿಲ್ಲ, ಆದ್ರೆ ಹೋಗಿ ಬರೋಣ ಬಾರ, ಬರ್ತೀನಿ ನೀನು? ಇಲ್ಲ ಯಾಕ, ಹುಡುಗಿ ಬರೋ ಟೈಮ್ ಆದ ಸೌಮ್ಯ. ಮತ್ತೆ ಈಗ ಏನು ಮಾಡಿಲ್ಲ ನಾನು ಅಡಿಗೆ, ಮತ್ತೆ ತಿನ್ನಟ ಏನಾರ ಮಾಡ್ಕೊಡ್ತಾನೆ, ಹೋಗಿ ನೋಡಿ ಬರ್ರಿ ನೀವು. ನಾಳೆ ಬೇಕಂದ್ರೆ ಬರ್ತಾನೆ, ನಾನಟ್ ಹೋಗಿ ಮಾತಾಡ್ಸಿ ಬರ್ತೇನೆ. ಹೋಗಿ ಬರ್ರಿ ನನ್ಲೆ ಹಂಗಾರ ಹೋಗುಂಬಾಲೆ, ಮತ್ತೆ ಬಂದು ನಾವು ಹೊರೆ ಅದು ಮಾಡ್ಕೋಬೇಕು. ಪಾರಕ್ಕ ಹೋಗಿ ಬರೋಣ ಬಾರ, ಹಂಗೆ ಮಾಡ್ತಿದ್ದಿ? ಮಾಡ್ತಾನೆ ತಗೋರಕ್ಕ. ನೀವು ನಾನಾಕಿಗೆ ಏನ್ರ ಆಟ ಮಾಡಿಕೊಡ್ತಾನೆ. ಈಗಂತ ತಿನ್ನಕ್ಕೆಲ್ಲ ಶಾಲೆಯಿಂದ ಬಂದಿಂದ ತಿಂತಾಳಕಿ, ಬಿಸಿದ ಬೇಕೇ ಇವಾಕಿ. ಹಿಂಗಾಗಿ ಅಣ್ಣ ಐತಿ, ಆಕಿ ಪುಳಿಯೋಗರೆ ಹಚ್ಕೊಡ್ತಾನೆ ನಾನೇ. ಪುಳಿಯೋಗರೆ ಹಚ್ಕೊಟ್ಟು ನಾನು ಬರ್ತಾನೆ ನಡ್ರಿ, ಎಲ್ಲೇ ಅವ್ರ ಮನೆಗೆ ಬರ್ತಾನೆ, ಹಿಂಗಾದ ಹೋಗ್ರಿ. ಅಷ್ಟು ಮಾಡಿ ಪಾರಕ್ಕ, ನಾವು ಹೋಗ್ತಿರ್ತೇವೆ. ಹೋಗಕ್ಕೆ ಅಟ್ ಪುಳಿಯೋಗರೆ ಹಚ್ಕೊಟ್ಟು ಬಾ ನೀನು. ಯಾಕಲೇ ಇಲ್ಲಿ ನಿಂತಿಲ್ಲ, ಬರ್ತಿ ಬರ್ತೇನ್ಲೇ ಆಕಿ ಮನೆಗೆ ಹೊಂಟೆ ನೋಡಿ ಪಂಕಜನ್ ಮನೆಗೆ.
ಪಂಕಜಕ್ಕನ ಮನೆಗೆ ಹೊಂಟಿರನೇಕ? ಬನ್ನಿ ನಡ್ರಿ, ನನಗೂ ಬೇಜಾರಾಗತ್ತಿತ್ತು, ನಡ್ರಿ ಬನ್ನಿ. ನಾನು
ಶರಕ್ಕ ಅಟ್ ಅಡ್ಡಾಡ್ಕೊಂತ ಇದ್ರ ಕೈಕಾಲು ಸೈಡ್ಲಿ ಇರ್ತಾವ, ಕುಂತಲ್ಲೇ ಕುಂತ್ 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 ಕುಂತ ಬೇಜಾರಕ್ಕತ್ವ ಇವ. ಆಯ್ತಾ? ಯಾಕ ಏನ್ ಕೆಲಸ ಅದನ ಶರಕ್ಕ? ಯಾಕೆ ಏನಾತ? ಅಲ್ಲಿ ನೋಡ್ಲಿ ಗಂಗಿ, ಅದೇನೋ ಉದ್ದಕ್ಕ ನಿಂತಂಗೆ ಕಾಣಕತ್ ಬಿಟ್ಟತ್ಲೇವ, ಅದು ನೋಡಿ ನಿಂತೆ ನಂಗೆ ಹೆದ್ರಿಗೆ ಬಂದ್ ಕಾಸು. ಎಲ್ಲಿ ಕಾಣಕತ್ತಿ ನನ್ನ ಎದುರಿಗೆನ? ಏನೂ ಇಲ್ಲ ಶರಕ್ಕ, ನನಗೆ ಮಾತ್ರ ಏನು ಕಾಣವಲ್ದವ?
ನನಗೂ ಏನು ಕಾಣಕತ್ತಿಲ್ಲ ಶಾರವಕ್ಕ. ಇದೇವ ಏನಾರ ಬಿದ್ದಿರ್ಬೇಕು ನೋಡ್ರಿ, ಹೋಗೋಣ್ರಿ.
ಏನ್ ಮಾಡಕತ್ತೀಯ ಪಂಕಜ?
ಬಾರ ಗಂಗಾ, ಬಾರ ಶರವಕ್ಕ, ಬರ್ರಿ ಎಲ್ಲಾರ ಒಳಗೆ ಬಾರ ಬರ್ತಿ.
ಅಲ್ಲಲ್ಲಿ ಅಷ್ಟ ಗಂಡ ಕುಡಿದು ಬಂದು ಒದ್ರಾಡ್ಯಾನ, ಏನು ಒಬ್ಬರ ಮುಂದೆ ಏನು ಹೇಳೇ ಇಲ್ಲಲ್ಲಿ, ಹೇಳ್ಬೇಕಿಲ್ಲ ಏನ ಹೊಡೆದಾನಂತಲ್ಲ, ಏನಾಗಿದೆ ಆರಾಮದಿ ಇಲ್ಲ?
ಏನು ಹೇಳೋದು ಬಿಡ ಇವ, ಸಾಕಾಗಿ ಹೋಗೈತೆ ನಮ್ಮ ಜೀವನಕ್ಕೆ ಕಳವಾಗ್ಲಿ. ಒಂದಿನ ಚಂದ, ಎರಡು ದಿನ ಚಂದ, ದಿನ ಒಂದಕ್ಕೂ ಎಷ್ಟಂತ ಹೇಳೋದು ಮಂದಿ ಮುಂದೆ, ಯಾರು ಕೇಳ್ತಾರೆ ಅಕ್ಕ ನಮ್ಮದು?
ಏನ ಪಂಕಜ ಭಾಳ ಪೆಟ್ಟಾಗೈತನ? ದವಾಖಾನೆಗೆ ಹೋಗಿದ್ದೇನಿಲ್ಲ?
ಹೋಗಿದ್ನಿ ಬಿಡ ಅಕ್ಕ, ಸರ್ಕಾರ ದವಾಖಾನೆಗೆ ಹೋಗಿದ್ನಿ ಇಲ್ಲೇ ಊರಾಗನ. ಎರಡು ಇಂಜೆಕ್ಷನ್ ಮಾಡಿದ್ರೆ ಎರಡು ಇಂಜೆಕ್ಷನ್ ಮಾಡಿಸ್ಕೊಂಡು ದವಾಖಾನೆ ತೋರಿಸ್ಕೊಂಬಂದೆ. ಅವರು ಬೇಯಾಕತ್ತಿದ್ರು, ಅಷ್ಟು ಕುಡ್ದಾನ ಅಂತಿದ್ದೆ, ಅವ್ನು ಕುಡಿಯಾಕ ಗುಲ್ಮುರ್ಗಿ ಹಾಕಿದಿ ಅಂತ ಡಾಕ್ಟ್ರ್ ಅಂತಂತಾರ. ಅಲ್ಲ ಯಾಕ ನಾನು ಒಂದು ರೂಪಾಯಿ ಎರಡು ರೂಪಾಯಿ ಅಂತ ಹಿಂಗೆ ಕುಡಿಸಿ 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 ಒಂದು ಎರಡು ನೂರು ಮುನ್ನೂರು ರೂಪಾಯಿ ಇದ್ದು ನೋಡು, ಹತ್ತು ಇಪ್ಪತ್ತು ಮೂವತ್ತು ಹಂಗೆ ಒಟ್ಟು ಅಟ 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 ತೆಗೆದಿಟ್ಟಿದ್ದು ಒಂದು ಮೂರು ನಾಲ್ಕು ನೂರು ರೂಪಾಯಿ ಆಗಿದ್ವು. ಅವಕ್ಕುನ್ ತೆಗೆದು ಡಬ್ಬಿ ಮ್ಯಾಗ ಇಟ್ಟಾನ ನಾನು. ಅವೆಲ್ಲ ಕುಡ್ದು ಬಂದಾನ ಮೊದಲು, ಕುಡಿದು ಬರೋದಲ್ದ ಮತ್ತು ಆ ಡಬ್ಬಿ ಕೈ ಹಾಕ್ಯಾನ ನೋಡು. ನಾನು ಎದಕ್ರ ಬೇಕಂತ ನಾ ಇಟ್ಕೊಂಡ, ನಾವೇನು ಸಾವಿರಾರು ರೂಪಾಯಿ ಎಲ್ಲ ಬರೀ ಇಪ್ಪತ್ತು ಮೂವತ್ತು ಕುಡಿಸಿಟ್ಟಿದ್ದು ಒಂದು ಮುನ್ನ ಮುನ್ನೂರನೇ ಇದ್ದು ಎಷ್ಟಿದ್ದು ನೋಡು. ಅವಿಷ್ಟನ್ನು ತೊಗೊಂಡು ಹೋಗಿ ಮತ್ತು ಕುಡ್ದ ಬಂದಾನ.
ನೀವು ನಾವು ಅವಾಗ ಮನೆ ಕಟ್ಟಕ್ಕೆ ಚಲೋ ಮಾಡಿದ್ದಕ್ಕ ಮತ್ತು ನೀವು ಮನೆ ಹೋಗಿ ಉಳಿದು ಮನೆ ಕಟ್ಟಿಸಿದ್ರಿ, ಮನೆ ಓಪ್ನಿಂಗ್ ಆತು, ಮನ್ಯಾಗ ಹೋಗಿ ಉಳಿದ್ರಿ. ಉಳೋದು ಮತ್ತು ನಾಲ್ಕೈದು ತಿಂಗಳಾತು ನೀವು ಉಳೋದು ಹೆಚ್ಚು ಕಡಿಮೆ ಅಂದ್ರೂ. ನಮ್ದು ಇನ್ನೂ ನಿಮ್ಮ ಕೂಡ ಕಟ್ಟಕತ್ತಾರ ಅಟ ನೆರಳಟ್ಟ ಆಗೈತೆ ನೋಡು. ಇನ್ನೂ ಅದಕ್ಕೇನು ಪ್ಲಾಸ್ಟರ್ ಆಗಿಲ್ಲ, ಏನೇನು ಇಲ್ಲ, ಬರೀ ಗೋಡೆ ಆಡ್ ನಿಂತಾವು. ಕುಂದ್ರಿ ಯಾಕೆ ಆಚೆ ಕಡೆ ಹಿಂಸರದ ಒಂದಿಟ್ಟು ಕುಂದ್ರಿ ಅಲ್ಲೇ. ಏನು ಎಲ್ಲ ಏನು ನೋಡ್ರಿ, ನಮ್ಮದು ಮನೆ ಭಾಳ ಹಿಂಗೈತಿ.
ಹೋಗ್ಲಿ ಬಿಡ್ಲಿ, ಅದಕ್ಕೆ ಯಾಕೆ ಇಷ್ಟು ಇದನ್ನ ಮಾಡ್ತಿದ್ವಿ? ಏನಾಗೋಲ್ ತಗೋ, ನಾವು ಕುಂತ್ರ ಏನಾಗ್ಬೇಕು ಅನ್ನೋದಿಲ್ಲ. ನಾವ ಹಂಗೆ ಹೇಳಿದ್ಲಂತ ಆಕಿನ ಭಾರತಿ ಹಿಂಗಾಗೈತಿ ನೋಡು ಪಾಪ ಪಂಕಜಕ್ಕಗ ಅಂತೇಳಿ ಗಂಗಾನ ಮುಂದೆ ಹೇಳಾಳ. ನಾವು ಈ ಕಡೆ ಬಂದೇ ಇಲ್ವಾ ಭಾಳ ದಿನ ಆತ, ನೀನು ಕಂಡಿಲ್ ಬಿಡು ನಮಗ. ಅಟ್ ನೋಡ್ಕೊಂಡ್ ಬಂದ್ರ ಆತಂತ ಬಂದೀವಿ ನಾವು. ಈಗ ಹೆಂಗೆ ಆರಾಮ್ ಅನ್ಸೈತೆ ಲೇಟ್?
ಹ್ಞೂ ಯಾಕೆ ಎರಡು ಇಂಜೆಕ್ಷನ್ ಮಾಡ್ಯಾರಲ್ಲ, ಆರಾಮಾಗೈತೆ ನಾವು. ಅದು ಹಿಂಗೆ ಮಾಡಿ ರೊಕ್ಕದ ಕಸ್ಕೊಳಕ್ಕೆ ಹೋಗೇನಲ್ಲ, ಕಸ್ಕೊಳಕ್ಕೆ ಹೋಗುತ್ತೀಯ ಅಂತಂದ್ರೆ ಹಿಂಗೆ ಮಾಡಿ ಹಿಂಗೆ ದುಗಿಸ್ದಂಗೆ ಮಾಡಿಬಿಟ್ರು ಅವರು. ಅದನ್ನ ನಾ ಸುಳ್ಳಾರ ಒದ್ದಾನ ಒದ್ದಾನ ಅಂತ ಹೇಳ್ಬಿಟ್ಟಾನೆ ಎಲ್ಲಾರ ಮುಂದೆ ಬೈಲಿ ಇವ್ನು ಅಂತೇಳಿ.
ಅವು ಕುಡಿದಿರ್ತಾರ ಅಂದ್ಮೇಲೆ ಕುಡ್ ಜಾಸ್ತಿ ಕುದುಮರಿಗೆ ಹಾಕಕ್ ಹೋಡವ ನೀನು ನಿನ್ನ ಮಗ ಸುಮ್ಮನೆ ಅದ್ರ ಪಾಡಿಗೆ ಅದನ್ನ ಬಿಟ್ಟು ಕಾಸು ಸರದ್ ಮಾಡಿ ಕುಂತು ಬಿಡ್ರ ಕಡೆ. ಅದೇನ್ರ ಯಾಕೆ ಹಾರ್ಗಡ್ಕೊಂಡು ಹೋಗುವಲ್ದಕ್ಕ.
ಕುಡಿದು ಬಂದು ಅಂದ್ರೆ ಕ ನಮ್ಮ ಮಾತ ಕೇಳೋದಿಲ್ಲ ಇವ ಅವ್ರ ಹಾರಿ ಗಿಡಿಲಿ ಅವಕ್ಕನ್ನ ಏನು ನಮ್ಮ ಕುಡ್ ಕುದುಮರಿಗೆ ಹಾಕ್ತಾವಂದಿ ಹೇಳಿದ್ದು ಒಂದು ಮಾತು ಕೇಳೋದಿಲ್ಲ. ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಟನು ಬಿಡೋದಿಲ್ಲ, ತಮ್ಮ ಪಾಡಿಗೆ ತಾವು ಇರೋದಿಲ್ಲ. ಆ ಪತಿ ಕಾಡ್ದ ಕೈಯಾಗಿನ ರೊಕ್ಕ ಮುಗಿದು ಇಲ್ಲೋ ಮತ್ತು ರೊಕ್ಕ ಬೇಕಾ ಅಂತಾವ. ನಾಲ್ಕು ದಿನ ಕೆಲ್ಸಕ್ಕೆ ಹೋದ್ನಿಲ್ಲ ಒಂದು ವಾರದಾಗ, ಮತ್ತು ಮೂರು ದಿನ ಸೂಟಿನ ಒಂದು ಇದ್ದಿದ್ದು ರೊಕ್ಕ ಎಲ್ಲ ಖಾಲಿ ಆಗ್ಬೇಕಲ್ಲ. ಮತ್ತು ರೊಕ್ಕ ಖಾಲಿ ಆದಾಗ ನಾನು ಕೆಲ್ಸಕ್ಕೆ ಹೋಗೋದು, ಅಲ್ಲಿ ಮಟ್ಟ ಕೆಲ್ಸಕ್ಕೆ ಹೋಗಂಗಿಲ್ಲ. ಏನು ಮಾಡೋದು ಅಂತ ಕಟ್ಕೊಂಡು ನನಗರ ಸಾಕು ಸಾಕಾಗಿ ಹೋಗೈತಿ. ವಯವ ಏನು ಮಾಡ್ಬೇಕಿನ್ನ ಅನ್ನೋದು ಒಂದು ತಿಳಿಲಂಗಾಗಿ ಹೋಗೈತಿ.
ಹೋಗ್ಲಿ ಬಿಡತ್ತ, ಅದ್ರ ಬಗ್ಗೆ ಚಿಂತೆ ಮಾಡಿ ಉಣ್ಣೋದು ತಿನ್ನೋದು ಬಿಡಾಕ್ ಹೋಗ್ಬೇಡ. ಆ ಕೂಸಿನ ಮಕ ನೋಡದ್ರದಟ್ಟ ನೋಡ್ ಕಾಸು ಚಂತೆಗೆ ಉಣ್ಣೋದು ತಿನ್ನೋದು ಮಾಡು. ನನ್ನ ಗಂಡನ ಬಗ್ಗೆ ತಲೆ ಕೆಡ್ಸೋಕೋಬೇಡ. ಅವೇನು ಎಲ್ಲಾರ ಕೊಡೋದು ಕಾಸು ಹೆಂಗಾರ ಮಾಡಿ ಅವು ಮತ್ತೆ ಹೊಟ್ಟೆ ಸಿಕ್ತು ಮತ್ತೊಂದು ಹಿಡ್ಕೊಂಡು ಉಂಟಾವು. ಹುಡುಗೆಲ್ಲ ಐತೆ ಅದು, ಎಲ್ಲಿ ಹುಡುಗ ಕಾಣವಲ್ಲಲ್ಲ?
ಇಲ್ಲೇ ಹೊರಗೆ ಆಟ ಆಡಕತ್ತಿರ್ಬೇಕ.
ಎಲ್ಲಿಗೆ ಅಣ್ಣ ಕಾಣವಲ್ಲಲ್ಲ?
ಎಲ್ಲಿ ಕೈಯಾಗಿನ ರೊಕ್ಕ ಖಾಲಿ ಆಗ್ಯಾವ ನಿನ್ನೆ ಊರನ್ ಮಂದಿ ಎಲ್ಲಾರು ತೊಗೊಂಡು ಹೊಡೆದ್ರ. ಮತ್ತೆ ಇವತ್ತು ಕೆಲ್ಸಕ್ಕೆ ಹೋಗ್ಯಾನ ನೋಡಿ. ನಾನು ಅಡುಗೆನ ಮಾಡಿ ಕಟ್ಟಿಲ್ಲ ಈಗ ಎರಡು ಮೂರು ದಿನ ಆತು ಅಡುಗೆನ ಮಾಡಿಲ್ಲ. ನನಗೆ ಇಟ್ಬೇಕು ಕಟ್ಟ ಮಾಡ್ಕೋದು ತಿನ್ನೋದು ಕುಂದ್ರದು ಮಾಡಿಬಿಟ್ಟಾನೆ. ಮತ್ತು ಬೇಕಲ್ಲಿ ತಿನ್ನಾಕ ಚಾದ ಅಂಗಡಿಗೆ ಹೋದ್ರೆ ಅವ್ರು ಹೆಂಗೆ ಬಿಡ್ತಾರಣ, ತಿಂದ ಕಾಸೆಲ್ಲ ರೊಕ್ಕ ಕೇಳ್ತಾರ ತಿಂದಿಂದ. ನಾವು ಹಂಗಲ್ಲ, ಮಾಡಿಟ್ಟು ತಿಂತಾರ. ಹಿಂಗಾಗಿ ನಾನು ಅಡುಗೆನ ಮಾಡಿಲ್ಲ, ಸರಳ ದುಡ್ಯಾಕ ಹೋಗ್ಯಾನ ಇವತ್ತು. ಹುಡುಗಿ ನೋಡಕ್ಕೆ ಹೋಗಿದ್ರಿ ಅಂತಲ್ಲಕ್ಕ, ಹುಡುಗಿ ಮನ್ಸಿಗೆ ಬಂದ್ಲನ?
ಹುಡುಗೇನ ಅಷ್ಟೊಂದು ಚಂದ ಎದ್ರಿಕಿಲ್ಲ, ಹಿಂಗಾಗಿ ನಮ್ಮ ಅಪ್ಪನ ಮನಸ್ಸು ಮಾಡಲಿಲ್ಲ ನಾವು. ಮತ್ತೆ ಅವ್ನ ಮನ್ಸಿಗಿಲ್ಲ, ನಾವಾರ ಏನು ಮಾಡ್ಬೇಕು? ಮತ್ತೆ ಬೇಡ ಅಂತ ಬಿಟ್ಬಿಟ್ಟು.
ಕುಂದ್ರಿ ಯಾಕೆ ಚಾರ ಮಾಡ್ಕೊಂಬರ್ತಾನೆ, ನಿಂತ ಬಿಟ್ರಲ್ಲ ಇವಾಗ ಕುಂದ್ರಿ.
ನಿನಗೆ ಆರಾಮಿಲ್ಲ, ಸುಮ್ಮನೆ ಕುಂದ್ರ. ಚಾಗಿ ಎಲ್ಲ ಕುಡ್ದ ಬಂದೆ ನಾವು ಮನ್ಯಾಗ, ಚಾ ಎದಕ್ ಬೇಕು?
ಪಾರ್ವತಿ ಬಂದಿಲ್ಲನೋ ಇನ್ನು ನಿನ್ ಗಂಡ?
ಇನ್ನೂ ಬಂದಿಲ್ಲ ನೋಡ್ರಿ ಮಾವಾರ. ನಾನು ಅದು ಟೈಮಿಂಗ್ ನೋಡಾಕತ್ತೇನ್ರಿ, ಯಾಕೆ ಲೇಟ್ ಆತ್ ನೋಡ್ರಿ. ಫೋನು ಹಚ್ಚಿಲ್ಲ ಏನಿಲ್ಲ, ಲೇಟ್ ಆಕತಿ ಅಂತ ಹೇಳಿ ಟೈಮಿಂಗ್ ಆದ್ರೆ ಆತು, ಬರ್ಲಿಲ್ಲ ನೋಡ್ರಿ ಇನ್ನೂ ಯಾಕನ.
ಸೌಮ್ಯ, ಫೋನ್ ಹಚ್ಚುವ ನಿಮ್ಮ ಅಪ್ಪಗ ಫೋನ್ ಹಚ್ಚಿ ನೋಡೋಟ್ ಕೇಳು, ಯಾವಾಗ ಬರ್ತಾನ, ಯಾಕ ಲೇಟ್ ಆತು?
ಹ್ಞೂ ಯಜ್ಜ ಹಸ್ತನ್ ತಡಿ.
ಏ ಅಪ್ಪ, ಯಾಕ್ಲ ನಿಮ್ಮಪ್ಪ ಇನ್ನೂ ಬಂದಿಲ್ಲ? ಫೋನ್ ಅದು ಹಚ್ಚಿದ್ನ ನಿನಗೆ?
ನನಗೇನು ಫೋನ್ ಹಚ್ಚಿಲ್ಲ ಬಿಡು ಬೇ, ನಾನು ಫೋನ್ ಹಚ್ಚಿ ಕೇಳಿಲ್ಲ ಯಾಕೆ ಏನಂತಾನ ಅಂತೇಳಿ ಬಂದಿಲ್ಲ ಹಂಗಾರೆ ಇನ್ನು ಅಪ್ಪ ನಾ ಬಂದಾನ ಮಾಡೀನಿ.
ಮಮ್ಮಿ, ಅಪ್ಪನ ಫೋನ್ ಯಾಕೆ ರಿಂಗ್ ಆಗಕತ್ತಿಲ್ಲ? ನೆಟ್ವರ್ಕ್ ಐತಿ ಏನಿಲ್ಲ, ರಿಂಗ್ ಆಗಕತ್ತಿಲ್ಲ ಅದು.
ಅಯ್ಯಪ್ಪ, ನಿಮ್ಮ ಅಪ್ಪನ ಗೆಳೆಯರು ಯಾರದಾರ ನೋಡಪ್ಪ, ಒಂದಿಟ್ಟು ಹೋಗಿ ವಿಚಾರಿಸ್ಕೊಂಬರೋಗು. ಯಾಕ ಮನ್ಸಿಗೆ ಸಮಾಧಾನ ಆಗವಲ್ ನನಗರ.
ಹೋಗಿ ಬರ್ತಾನೆ ತಡಿ ಬಿ, ಯಾಕೆ ಅಪ್ಪ ಭಾಳ ಹೊತ್ತು ಅನ್ನಕತ್ತೀರಿ, ಹೋಗಿಟ್ಟು ವಿಚಾರಿಸ್ಕೊಂಡ್ರೆ ಬರ್ತಾನೆ.
ಹಲೋ ರೀ, ಹ್ಞೂ ರೀ, ಅವ್ರ ಹೆಂಡತಿ ನಾನ ನೋಡ್ರಿ. ಏನಾಗೈತ್ರಿ ಅವ್ರಿಗೆ? ಹೌದ್ರಿ, ಯಾವಾಗ ರೀ? ಹ್ಞೂ ಹ್ಞೂ ಬಂದಿತ್ತಡ್ರಿ. ಯಾವ ದವಾಖಾನೆ ರೀ? ಹ್ಞೂ ರೀ, ಹಾಂ ಬಿಡ್ರಿ, ನನ್ನ ಮಗನ ಮೊಬೈಲ್ನ ಬಿಡ್ರಿ, ಬಂದೇ ಬಿಟ್ಟಿವ್ರಿ. ಒಂದು ಐದು ನಿಮಿಷನೇ ಬರ್ತೈತೆ. ಮಾವ ರೀ, ಇವ್ರೇನೋ ಅಲ್ಲಿ ಆಫೀಸಿಂದ ಬರುವಾಗ ಇನ್ನೂ ಆಫೀಸಿಗೆ ಒಳಗೆ ಅಂತ್ರಿ, ಅದು ತಲೆ ತಿರುಗಿ ಬಿದ್ದು ಬಿಟ್ಟಾರಂತ್ರಿ. ಈಗ ಒಂದು ಅರ್ಧ ತಾಸಿನ ಹಿಂದ್ರಿ ತಲೆ ತಿರುಗಿ ಬೀಳುತ್ತಿ ಅಂತ ಮತ್ತೆ ಎಲ್ಲಾರು ಸೇರ್ಕಾಸ ಕೆ ಎಮ್ ಸಿಗೆ ಹೋದ್ ಹಾಕ್ಯಾರಂತ್ರಿ ದವಾಖಾನಿಗೆ. ಮತ್ತು ಈಗ ಫೋನ್ ಹಚ್ಚಿದ್ರಿ ಅವರು, ಆಫೀಸ್ ಒಳಗೆ ಕೆಲಸ ಮಾಡೋ ಹುಡುಗರು ಅಂತ್ರಿ ಅವ್ರೇನ. ಹೋಗಿ ಬರ್ತೀನಿ ತಡ್ರಿ ನಾನಿಟ್ಟು, ನೀವು ಮನ್ಯಾಗ ಇರ್ರಿ ಸೌಮ್ಯ, ನೀನು ಮನ್ಯಾಗ ಇರ್ರಿ, ನಾನು ಅಪ್ಪನ ಕರ್ಕೊಂಡು ಹೋಗಿ ಬರ್ತೇನೆ ರೀ.
ತಲೆ ತಿರುಗಿ ಬಿದ್ನಂತನ್ವ? ಅಯ್ಯೋ ಅಯ್ಯೋ, ಏನಾಗಿತ್ತಂತವ? ಮುಂಜಾನೆ ಸರಿ ಊಟ ಅದು ಮಾಡಿ ಹೋಗ್ಯಾ ನೀನಿಲ್ಲ? ಅಯ್ಯೋ, ನಾನು ಬರ್ತೇನೆ ನಡಿವೆ, ನನಗೂ ಸಮಾಧಾನ ಆಗುದಿಲ್ಲ ಮನ್ಯಾಗಿದ್ದರೆ ನಾನು ಏನ್ ಮಾಡ್ಲಿ.
ಮಮ್ಮಿ, ಅಪ್ಪಾಜಿಗೆ ಏನಾತಂತ ತಲೆ ತಿರುಗಿ. ನಾನು ಬರ್ತೇನೆ ಮಮ್ಮಿ, ನಾನು ಮನ್ಯಾಗ ಇರಾಕೋಲ್ಲ, ನಾನು ಬರ್ತೇನೆ, ನಾನು ಅಪ್ಪಾಜಿ ನೋಡಬೇಕು.
ಅಲ್ವಾ, ಈಗ ನಾನೇ ಇಷ್ಟು ಧೈರ್ಯ ತಗೊಂಡಾನಿ, ನೀ ಅಷ್ಟೇ ಹೆದರಾತಿದ್ದಿ. ಏನಾಗಿಲ್ರಿ ಮಾವರ. ಸೌಮ್ಯ ನಿನಗೂ ಹೆದರ್ಬೇಡ, ಏನಾಗಿಲ್ಲ ಅಪ್ಪಾಜಿಗೆ, ಬರೀ ತಲೆ ಅಷ್ಟೇ ತಿರುಗಿ ಬಿದ್ದಾರಂತ, ದವಾಖಾನೆ ಕರ್ಕೊಂಡು ಹೋಗ್ಯಾರಂತ. ಒಂದು ಸಲೈನ್ ಹಚ್ಚಿದ್ರಂತ, ಅದಕ್ಕೆ ಮಾತಾಡಿಲ್ಲ ಅವ್ರು, ಮಕ್ಕೊಂಡಾರ ಸುಮ್ಮನೆ ನಿದ್ದೆ ಎದ್ದಿತ್ತಂತ. ನಾನು ಒಂದಿಟ್ಟು ಹೋಗಿ ಕಾಸು ನೋಡ್ಕೊಂಡ್ ಬರ್ತೇನೆ, ಅಪ್ಪನ ಕರ್ಕೊಂಡು ಹೋಗ್ತೇನೆ, ಬೈಕ್ ಮ್ಯಾಗ ಹೋಗ್ತೇನೆ. ನೀವು ಮನ್ಯಾಗ ರಜಾಗ ಊಟ ಹಾಕೊಡುವ, ಆರಾಮ ಊಟ ಮಾಡಿ ಮಕ್ಕೋರ್ ಬರ್ತೇನೆ ನಾವು ಲೇಟ್ ಆದ್ರೂ.
ಜಲ್ದಿ ಬರ್ರಿ ಮಮ್ಮಿ, ಅಪ್ಪಾಜಿನೂ ಕರ್ಕೊಂಡ ಬರ್ರಿ.
ಹಂಗೆ ಅಪ್ಪೆ ಫೋನ್ ಹಚ್ತಾನ ತಡಿ, ಕರಿತೇನೆ ಅವನು, ಮತ್ತೆ ಎಲ್ಲಿ ಹುಡ್ಕೊಂತ ಹೋದ್ನ ಏನೈತಿ. ಹಲೋ ಅಪ್ಪೆ, ಯಪ್ಪ ನಿಮ್ಮ ಅಪ್ಪಗಲ್ಲಿ ಯಾಕೆ ತಲೆ ತಿರುಗಿ ಬಿದ್ದಾನ ಅಂತ ದವಾಖಾನೆ ಕರ್ಕೊಂಡು ಹೋಗ್ಯಾರಂತಪ್ಪ, ಹೋಗಿ ಬರಂತ ಊಟ ಒಂದಿಟ್ಟ. ಇಲ್ಲ ಕೆ ಎಮ್ ಸಿ. ಹ್ಞೂ ಹ್ಞೂ ಬೈಕ್ ಮ್ಯಾಗ ಹೋಗೋಣ ಬಾ, ಇಬ್ರು ಹೋಗೋಣ ಬಾ. ಹ್ಞೂ ಹ್ಞೂ ಲಘು ಬಾ.